ಎಲ್ರಿಗೂ ನಮಸ್ಕಾರ. 6ನೇ ಸೆಪ್ಟೆಂಬರ್ 2025ರಂದು 11ನೇ ಗಣೇಶ ಹಬ್ಬದ ದಿನ ಇದೆ. ಆ ದಿನ ನಮ್ಮದು ಕಮಿಷನರೇಟ್ ವ್ಯಾಪ್ತಿಯಲ್ಲಿ ಸುಮಾರು 1000 ಗಣೇಶ ವಿಸರ್ಜನೆ ಆಗುತ್ತೆ. ಈ ದಿಕ್ಕಿನಲ್ಲಿ ದೊಡ್ಡದು ಬಂದೋಬಸ್ತ್ ಅರೇಂಜ್ಮೆಂಟ್ ಮಾಡಲಾಗಿದೆ. ನಮ್ಮ ಸಿಟಿ ಪೊಲೀಸ್ ಹಾಗೂ ಹೊರಗಡೆದು ಸಿಬ್ಬಂದಿ ಸೇರಿ ಹೆಚ್ಚಿನ ಪ್ರಮಾಣದಲ್ಲಿ ಎಲ್ಲ ಅಧಿಕಾರಿ ಮತ್ತು ಸಿಬ್ಬಂದಿ ಹಾಕಲಾಗಿದ್ದಾರೆ. ಈ ಬಂದೋಬಸ್ತ್ ಉಸ್ತುವಾರಿ IG KSRP Shri Sandeep ಸೂಪರ್ವಿಷನ್ಗೋಸ್ಕರ ಅವರು ಇವತ್ತು ಬೆಳಗಾವಿಗೆ ಬಂದಿದ್ದಾರೆ. ಅವರು ಕೂಡ ನಮಗೆ ಮಾರ್ಗದರ್ಶನ ನೀಡ್ತಾರೆ. ಈ ಬಂದೋಬಸ್ತ್ನಲ್ಲಿ ಒಂದು DIG rank officer ನಾನು, 7 SP ಮತ್ತು ಅಡಿಷನಲ್ SP rank ಅಧಿಕಾರಿಗಳು, 25 DSP rank ಅಧಿಕಾರಿಗಳು, 87 ಇನ್ಸ್ಪೆಕ್ಟರ್ ರ್ಯಾಂಕ್ ಅಧಿಕಾರಿಗಳು, 240 PSI ಮತ್ತು ASI rank ಅಧಿಕಾರಿಗಳು, 1947 ಕಾನ್ಸ್ಟೇಬಲ್ ಮತ್ತು ಹೆಡ್ ಕಾನ್ಸ್ಟೇಬಲ್, 410 ಹೋಮ್ಗಾರ್ಡ್ಸ್, ಒಂದು ರ್ಯಾಪಿಡ್ ಆ್ಯಕ್ಷನ್ ಫೋರ್ಸ್ ಕಂಪನಿ, 10 KSRP platoons ಮತ್ತು 9 CAR party ಇದು ಸೇರಿ ಈ ಎಲ್ಲ ಅಧಿಕಾರಿಗಳು ಈ ಬಂದೋಬಸ್ತ್ನಲ್ಲಿ ಕೆಲಸ ಮಾಡ್ತಾರೆ. ರೌಂಡ್ the clock shift ಡ್ಯೂಟಿನಲ್ಲಿ ಇದು ಇವರೆಲ್ಲಿಗೆ ಡ್ಯೂಟಿ ನೀಡಲಾಗಿದೆ. ಇದರ ಜೊತೆಗೇ ಎಲ್ಲ ಹೊಂಡ ನಾವು ಕಾರ್ಪೊರೇಷನ್ ಅಧಿಕಾರಿಗಳ ಜೊತೆಗೆ ಪರಿಶೀಲನೆ ಮಾಡಿದ್ದೀವಿ. ಅಲ್ಲಿ ಎಲೆಕ್ಟ್ರಿಸಿಟಿ ಆಗಲಿ, ಲೈಟಿಂಗ್ ಆಗಲಿ, ಅಲ್ಲಿ ಕ್ಲೀನಿಂಗ್ ಆಗಲಿ, ಅದು ಎಲ್ಲರದು ಪರಿಶೀಲನೆ ಮಾಡಲಾಗಿದೆ. ಸೇಫ್ಟಿಗೋಸ್ಕರ ಪ್ರತಿಯೊಂದು ಹೊಂಡದಲ್ಲಿ, ಪ್ರತಿಯೊಂದು ಇಮರ್ಷನ್ ಜಾಗೆಯಲ್ಲಿ ಒಂದು ಕನಿಷ್ಠವಾದ ಒಂದು ಲೈಫ್ ಜಾಕೆಟ್ ಮತ್ತು ಒಂದು ಲೈಫ್ ಬಾಯೋ ಅದು ಕೂಡ ಹಗ್ಗ ಜೊತೆಗೆ ಕಟ್ಕೊಂಡು ನಾವು ಇಟ್ಟಿದ್ದೀವಿ. ಬೈ ಎನಿ ಚಾನ್ಸ್ ಯಾವುದು ಆಕ್ಸಿಡೆಂಟ್ಲಿ ಡ್ರೌನಿಂಗ್ ಆಗ್ತಾಯಿದ್ರೆ ಅವರಿಗೆ ಬಚಾವ್ ಮಾಡೋಕ್ಕೆ ನಮ್ಮ ಸಿಬ್ಬಂದಿ ಅಲ್ಲಿ ಸಿದ್ಧ ಇದ್ದಾರೆ. ಈ ಹಬ್ಬ ವಿಚಾರದಲ್ಲಿ ಎಲ್ಲ ಗಣೇಶ್ ಮಂಡಳ ಜೊತೆಗೆ ಸಾಕಷ್ಟು ಸಲ ಮೀಟಿಂಗ್ ಮಾಡಲಾಗಿದೆ. ಪೀಸ್ ಕಮಿಟಿ ಮೀಟಿಂಗ್ ಕೂಡ ಪೂರ್ತಿ ನಗರ ವ್ಯಾಪ್ತಿನಲ್ಲಿ ಮಾಡಲಾಗಿದೆ. ನಮ್ಮ ಟ್ರಾಫಿಕ್ ಸಿಬ್ಬಂದಿ ನಮಗೆ ಈ ಹಬ್ಬ ಟೈಮ್ನಲ್ಲಿ 6ನೇ ತಾರೀಕಿಗೆ ಸಹಾಯ ಮಾಡೋಕ್ಕೆ ಟ್ರಾಫಿಕ್ ವಿಚಾರದಲ್ಲಿ ಬೆಂಗಳೂರು ಮತ್ತು ಮೈಸೂರಿಂದ ಕೂಡ ಟ್ರಾಫಿಕ್ ಸಿಬ್ಬಂದಿ ಯಾರಿದ್ದಾರೆ ಅವರು ಕೂಡ ನಮಗೆ ಇಲ್ಲಿ ಬರ್ತಾ ಇದ್ದಾರೆ. ಟ್ರಾಫಿಕ್ ಬೆಳಗಾವಿ ನಗರದ ಟ್ರಾಫಿಕ್ನಲ್ಲಿ ನಮಗೆ ಸಹಾಯ ಮಾಡೋಕ್ಕೆ. ಮತ್ತು ಟ್ರಾಫಿಕ್ದು ನಾವು 17 ಪಾರ್ಕಿಂಗ್ ಪ್ಲೇಸಸ್ ಐಡೆಂಟಿಫೈ ಮಾಡಿದ್ದೀವಿ. ಲಾಸ್ಟ್ ಡೇ ಸಾಕಷ್ಟು ಜನ ಹಬ್ಬ ನೋಡೋಕ್ಕೆ ಬರ್ತಾರೆ, ಅವರಿಗೆ ಅನುಕೂಲ ಆಗಬೇಕು. ಆ ಪಾರ್ಕಿಂಗ್ ಜಾಗೆಯಲ್ಲಿ ಕೂಡ ಲೈಟಿಂಗ್ ಮತ್ತು PA ಸಿಸ್ಟಮ್ದು ನಾವು ಅರೇಂಜ್ಮೆಂಟ್ ಮಾಡಿದ್ದೀವಿ. ಹಾಗೆಯೇ ಮ್ಯೂಸಿಕ್ ವಿಚಾರದಲ್ಲಿ ನಾವು ನಾಯ್ಸ್ ಪೊಲ್ಯೂಷನ್ ಕಂಟ್ರೋಲ್ ಆ್ಯಕ್ಟ್ ಪ್ರಕಾರ ಡಿಸಿಬಲ್ ಹೆಚ್ಚಿನ ಆಗಬಾರ್ದು, ಆ ದಿಕ್ಕಿನಲ್ಲಿ ನಾವು ಜನರಿಗೆ ರಿಕ್ವೆಸ್ಟ್ ಮಾಡಿದ್ದೀವಿ.
ಇಲೆಕ್ಟ್ರಿಕಲ್ ಲೈನ್ಸ್ ಈಗಾಗಲೇ ನೀವು ನ್ಯೂಸ್ ಪೇಪರ್ನಲ್ಲಿ ನೋಡಿರ್ಬೋದು. ಕೆಲವು ಜಿಲ್ಲೆಗಳಲ್ಲಿ ಇಲೆಕ್ಟ್ರಿಕಲ್ ಲೈನ್ ಲಿಫ್ಟ್ ಮಾಡುವಾಗ ಸ್ವಲ್ಪ ಅಪಘಾತಗಳು ಆಗಿದೆ ಆ್ಯಂಡ್ ಕೆಲವರಿಗೆ ಗಾಯ ಆಗಿದೆ ಮತ್ತು ಒಬ್ಬರೊಬ್ಬರು ಒಂದು ಪ್ರಾಣ ಕೂಡ ಅದರಲ್ಲಿ ಹೋಗಿದೆ. ಸೊ ಡೈಲಿ ಬೇಸಿಸ್ನಲ್ಲಿ ಹೆಸ್ಕಾಮ್ ಅಧಿಕಾರಿ ಜೊತೆಗೆ ನಾವು ಕಾಂಟ್ಯಾಕ್ಟ್ನಲ್ಲಿ ಇದ್ದೀವಿ. ಎಲ್ಲಿ ಎಲ್ಲಿ ಇದು ಇಲೆಕ್ಟ್ರಿಕಲ್ ಲೈನ್ಸ್ ಮೇಲ್ಗಡೆ ಶಿಫ್ಟ್ ಮಾಡಬೇಕಾಗಿದೆ, ಆ ಕೆಲಸ ನಡೀತಾ ಇದೆ. Already majority of the places work is complete. ಹಾಗೆಯೇ ಇದು ಪಟಾಕಿಯಿಂದ ದೊಡ್ಡಬಳ್ಳಾಪುರನಲ್ಲಿ ಒಂದು ಪ್ರಾಣ ಹಾನಿಯಾಗಿದೆ ಮತ್ತು ಐದಾರು ಮಂದಿಗೆ ಗಂಭೀರ ಗಾಯ ಉಂಟಾಗಿದೆ. ಸೊ ಫೈರ್ ಕ್ರ್ಯಾಕರ್ಸ್ ಯಾರು ಸಿಡಿಬೇಕಾದ್ರೆ ಬರೀ ಓಪನ್ ಪ್ಲೇಸ್ನಲ್ಲಿ ಮಾತ್ರ ಅವರು ಮಾಡಲಿ, ಪ್ರೊಸೆಷನ್ನಲ್ಲಿ ನಾವು ಅದನ್ನು ಅಲೌ ಮಾಡಲ್ಲ. ಒಟ್ಟಾರೆ ಈ ಹಬ್ಬ ಆರನೇ ದಿನ ಮೆರವಣಿಗೆ ಏನಿದೆ ಅದು, ಆ ಮೆರವಣಿಗೆಯಲ್ಲಿ ಹೆಣ್ಮಕ್ಳು ಇರ್ತಾರೆ, ಚಿಕ್ಕ ಮಕ್ಕಳು ಇರ್ತಾರೆ, ವಯಸ್ಸಾದವರು ಇರ್ತಾರೆ. ಆ ಎಲ್ಲರಿಗೆ ಅದು ಅವರ ಸೇಫ್ಟಿಗೋಸ್ಕರ ಎಲ್ಲರೂ ಪೊಲೀಸ್ ಜೊತೆಗೆ ಸಹಕಾರ ನೀಡಲಿ. ನಾವು ಪೂರ್ತಿ ಪ್ರಯತ್ನ ಮಾಡಿದ್ದೀವಿ. ಈ ಹಬ್ಬ ನಾವು ಶಾಂತಿಯುತವಾಗಿ ಮಾಡ್ತೀವಿ ಅನ್ನೋದಂತ ನಮಗೆ ವಿಶ್ವಾಸ ಇದೆ. ನಮಗೆ ಎಲ್ಲ ಜನರು ಅದರಲ್ಲಿ ನಮಗೆ ಕೋಆಪ್ರೇಟ್ ಮಾಡಲಿ.
ಸರ್, ಈಗ ಬರುವಂಥ ಸಿಬ್ಬಂದಿಗಳು ಇಲ್ಲಿ ಉಳ್ಕೊಳಕ್ಕೆ ಎಲ್ಲಿ ವ್ಯವಸ್ಥೆ ಮಾಡಿದ್ದೀರಿ ಸರ್?
ಧನ್ಯವಾದಗಳು. ಹಾಂ, ನಮ್ಮದು ಇಲ್ಲಿ ಐದಾರು ಜಾಗೆಯಲ್ಲಿ ನಾವು ವ್ಯವಸ್ಥೆ ಮಾಡಿದ್ದೀವಿ ಅದರದ್ದು. ನಮ್ಮದು ಒಂದು ಬ್ಯಾರಾಕ್ ಅಂಡರ್ ಕನ್ಸ್ಟ್ರಕ್ಷನ್ ಇತ್ತು, ಅದು ನಾವು ಬಳಸ್ತಾ ಇದ್ವಿ, ಪೊಲೀಸ್ ಬ್ಯಾರಾಕ್. ಇಲ್ಲಿ ನಮ್ಮದು ಪೊಲೀಸ್ ಕ್ವಾರ್ಟರ್ಸ್ ಕೂಡ ಅಂಡರ್ ಕನ್ಸ್ಟ್ರಕ್ಷನ್ ಇತ್ತು. It is almost completing to the completion. ಅಲ್ಲಿ ವ್ಯವಸ್ಥೆ ಮಾಡ್ತಾ ಇದ್ವಿ ನಾವು. ಸಾಕಷ್ಟು ಇಲ್ಲಿ ಲಾಜಸ್ ವಗೇರೆ ಏನಿದೆ ಅಲ್ಲಿ ವ್ಯವಸ್ಥೆ ಮಾಡಿದ್ವಿ ನಾವು.
ಸರ್, ಒಟ್ಟು ಎಷ್ಟು ಹೊಂಡಗಳಿದಾವೆ ಸರ್? ಇದನ್ನ ಈ ವಿಸರ್ಜನೆ ಆಗುವಾಗ ಏಳು ಅಥವಾ ಎಂಟು? ವಿಸರ್ಜನೆ ಆಗ್ತದೆ ಅಲ್ಲ ಸರ್, ಈ ಗಣೇಶ ಮೂರ್ತಿಗಳು,
ಹೊಂಡಗಳು ಎಷ್ಟಾಗಿದೆ?
ಹೊಂಡಗಳು,
ದೊಡ್ಡ ದೊಡ್ಡ ಹೊಂಡಗಳು ಎಷ್ಟು?
ದೊಡ್ಡ ಹೊಂಡಗಳು ಎಷ್ಟು?
ದೊಡ್ಡ ಹೊಂಡಗಳಲ್ಲಿ ನಮ್ಮದು ಕಪಿಲೇಶ್ವರ ಹಳೇದು, ಕಪಿಲೇಶ್ವರ ಹೊಸದು, ಜಕ್ಕಿನ ಹೊಂಡ, ಕನ್ಬರ್ಗಿ ಕೆರೆ, ಕಲ್ಮೇಶ್ವರ್ ಕೆರೆ, ಮಾರ್ಕಂಡೇಯ ನದಿ, ಇದು ಒಂದು ಪರ್ಟಿಕ್ಯುಲರ್ ಸ್ಪಾಟ್ ಇದೆ ಅದು. ಇದು ಮೇನ್ ಮೇನ್ ಇದೆ. ಬಾಕಿ ರೂರಲ್ ಏರಿಯಾನಲ್ಲಿ ಅವರವ್ರ ಪಕ್ಕದಲ್ಲಿ ಏನೇನು ಚಿಕ್ಕದು ಪಾಂಡ್ ಇರುತ್ತೆ ಅಲ್ಲಿ ಅವರು ಮಾಡ್ತಾ ಇದ್ದಾರೆ.
DJ timing ಏನಾದರೂ ಲಾಸ್ಟ್ ಟೈಮಿಂಗ್ ಇದೆ ಡಿಜೆ ಹಚ್ಚೋದು?
ಅದೇ ಸುಪ್ರೀಂ ಕೋರ್ಟ್ದು ಗೈಡ್ಲೈನ್ ಏನಿದೆ ಅದು.
ಪ್ರೊಸೆಷನ್ ದಿನ ಹೆಂಗೆ ಸರ್?
ಸರ್, ಈಗ ಶಾಸಕರ ಜೊತೆಗೆ ಮೀಟಿಂಗ್ ಮಾಡಿದ್ದೀರಿ, ಅವರು ಮಂಡಳಗಳ ಜೊತೆಗೆ ಮೀಟಿಂಗ್ ಮಾಡಿದ್ರು ಅಂತ. There exceptions ಕೆಲವು ಹೇಳ್ತಾ ಇದ್ರು, ಪೊಲೀಸರು cannot impose restrictions like route change ಮಾಡೋದು, ಅದು ಬ್ಲ್ಯಾಂಕ್ ಸ್ಟ್ಯಾಂಪ್ ಪೇಪರ್ ಮೇಲೆ ಅಂಡರ್ಟೇಕಿಂಗ್ ತಗೊಳ್ಳೋದು ಅದು.
ಹೌದು, ಅದು ರೂಟ್ ಬಗ್ಗೆ ಏನಿದೆ ನಮ್ಮದು ಅನುಭವ ಏನಿದೆ ಅಂದರೆ ಕಪಿಲೇಶ್ವರ ಹೊಂಡನಲ್ಲಿ ಜಾಮ್ ಆಗಿಬಿಡುತ್ತೆ. ಸೊ ನಾವು ಮಂಡಳ ಅವರಿಗೆ ರಿಕ್ವೆಸ್ಟ್ ಮಾಡಿದ್ದೀವಿ, ಅವರು ಜಕ್ಕಿನ ಹೊಂಡಾಗೆ ಹೋದರೆ ಅಲ್ಲಿ ರಾತ್ರಿ 12 2 ಗಂಟೆಗೆ ಖಾಲಿ ಆಗಿಬಿಡುತ್ತೆ.
ಸೊ ಕಪಿಲೇಶ್ವರದು ಟ್ರಾಫಿಕ್ ಜಾಮ್ ಕಡಿಮೆ ಆಗುತ್ತೆ, ಅಲ್ಲಿ ಆರಾಮಾಗಿ ಮಾಡ್ಬೋದು. ಸೊ ಅವರು ಹೇಳ್ತಾಯಿದ್ರು ಒತ್ತಡ ಹಾಕಬೇಡಿ ಅಂತ. That is also fine. ಕೆಲವ್ರದ್ದು emotional attachment ಇದೆ, ನಮ್ಮ ತಂದೆ ನಮ್ಮ ಅಜ್ಜ ಅಲ್ಲಿ ಮಾಡ್ತಾಯಿದ್ರು ಅಂತ. ಆದರೆ ಬೈ ಚಾನ್ಸ್ ಅಲ್ಲಿ ತುಂಬ ಹೋಗಿದ್ರೆ ಕಪಿಲೇಶ್ವರ ಈ ವರ್ಷ ಮೂರ್ತಿಗಳು ತುಂಬ ದೊಡ್ಡ ದೊಡ್ಡದು ಇದೆ. ಸೊ ಬೈ ಚಾನ್ಸ್ ಅದು ತುಂಬ ಹೋಗಿದ್ರೆ ಅವರಿಗೆ ನಾವೆಲ್ಲ ಮಂಡಳವರಿಗೆ ನಾವು ಬೇರೆ ಕಡೆ ಹೋಗಿ ಅಂತ ರಿಕ್ವೆಸ್ಟ್ ಮಾಡ್ತೀವಿ. ಆವಾಗ ಅದರಲ್ಲಿ ಒತ್ತಡ ಏನಿಲ್ಲ, ಜನರು ಎಲ್ಲರಿಗೆ ಅನುಕೂಲ ಆಗಬೇಕು ಆ ದಿಕ್ಕಿನಲ್ಲಿ ಮಾಡ್ತಾಯಿದ್ದೀವಿ.
ಅಂದ್ರೆ ಸರ್, ಪ್ರಯಾರಿಟಿ ಕೊಡ್ತಾರಾ ಹೆಂಗೆ? ಯಾರು ಫಸ್ಟ್ ಬಂದು ಅದನ್ನು ಮೆರವಣಿಗೆಯಲ್ಲಿ ಅವ್ರು ಭಾಗಿಯಾಗ್ತಾರೆ, ಅವ್ರಿಗೆ ಪ್ರಿಫರೆನ್ಸ್ ಕೊಡ್ತಾರೆ?
ಆಲ್ರೆಡಿ ಕೆಲವು ಜಕ್ಕಿನೊಂಡಾಗಿ ಪ್ರತಿ ವರ್ಷ ಹೋಗ್ತಾನೆ ಇದ್ದಾರೆ, ಇಲ್ಲಿ ಕಪಿಲೇಶ್ವರ್ಗೆ ಹೋಗ್ತಾ ಇದ್ದಾರೆ. ಇಲ್ಲಿ ತುಂಬ ಹೋಗಿದ್ದಾರೆ, then ಆವಾಗ ಏನು ಆಲ್ಟರ್ನೇಟ್ ಇರಲ್ಲ, ಆವಾಗ ಅವರಿಗೆ will divert them there.
Sir, ಈಗ ಕೆಲವು ಮಂಡಳಿಗಳು 10 ಗಂಟೆ ಒಳಗೆ ವಿಸರ್ಜನೆ ಮಾಡಿ ಹೋಗ್ತಾರೆ. ಕೆಲವು ಜನ ಅವ್ರಿಗೆ ನೀವು ಪೋಸ್ಟ್ ಮಿಡ್ ನೈಟ್ ನಿಮ್ಮ ಜನ ಹೋಗಿ ರಿಕ್ವೆಸ್ಟ್ ಮಾಡಬೇಕಾಗತ್ತೆ, ತೆಗೀರಿ ಆಟ್ ಆಲ್ ಅಂತ. ಆ ಥರದಿಂದ ನೆಕ್ಸ್ಟ್ ಡೇ ನೈಟ್ವರೆಗೆ ಹೋಗ್ತಾ ಇದೆ.
ಹೌದು.
ಸೊ ಅದನ್ನು ಈ ಸರ್ತಿ ಏನಾದರೂ ಓವರ್ಕಮ್ ಮಾಡೋ ಪ್ರಯತ್ನ ಮಾಡಿತ್ತಾ ಇತ್ತಾ?
We are taking them in confidence. ನಮ್ಮ ಸಿಬ್ಬಂದಿ ಡೇ ಆ್ಯಂಡ್ ನೈಟ್ ಅಲ್ಲಿ ಇದ್ದಾರೆ. ಹೋಪ್ಫುಲಿ ಈ ಸಲ ಅವರು ನಮ್ಮ ಮಾತು ಕೇಳ್ತಾರೆ ಮತ್ತು ಬೇಗ ಬರ್ತಾರೆ. ಇದು ಹಬ್ಬ ಟೈಮ್ ಇದೆ, ತುಂಬ ಒತ್ತಡ ಕೂಡ ನಾವು ಮಾಡಲ್ಲ. We do not want to spoil anyone's mood. ಇಷ್ಟು ಕಾನ್ಫಿಡೆನ್ಸ್ನಲ್ಲಿ ತಗೊಂಡು ನಮಗೆ ಅವರ ಜೊತೆಗೆ ನಾವು ಕೆಲಸ ಮಾಡ್ತೀವಿ.
ಓಕೆ.